ಸರಕಾರದ ಸಾಲಕ್ಕೆ ಜನರಿಗೆ ಬರೆ. ಸರ್ಕಾರಿ ವಿದ್ಯುತ್ ಬಳಕೆದಾರರಿಗೆ ಒಂದು ನ್ಯಾಯವಾದರೆ ಇತರೆ ಗ್ರಾಹಕರಿಗೆ ಮತ್ತೊಂದು ನ್ಯಾಯ. ಇಂತಹ ಸರ್ಕಾರದ ಅನ್ಯಾಯಕ್ಕೆ ಬಲಿಯಾಗುತ್ತಿರುವುದು ನಮ್ಮ ನಾಗರಿಕರೇ. ಸರ್ಕಾರಿ ಕಚೇರಿಗಳು ಹಲವು ಸರ್ಕಾರಿ ಕಟ್ಟಡದಲ್ಲಿದ್ದರೆ ಕೆಲವು ಖಾಸಗಿ ಕಟ್ಟಡದಲ್ಲಿ ಬಾಡಿಗೆಗೆ ಇರ್ತಾರೆ. ಇಂತಹ ಕಚೇರಿಯಲ್ಲಿ ಇರುವಂತಹ ಸರ್ಕಾರಿ ಬಳಕೆದಾರರು ವಿದ್ಯುತ್ ರಸೀದಿ, ನೀರಿನ ರಸೀದಿ, ಶೌಚಾಲಯದ ಶುಲ್ಕ ಮತ್ತು ದಿನಪತ್ರಿಕೆಗಳ ಬಿಲ್ಗಳನ್ನ ನೀಡುವುದನ್ನೇ ಮರೆತಿರುತ್ತಾರೆ. ಈ ಕಚೇರಿಗಳಿಗೆ ವಿದ್ಯುತ್ ಕಂಪನಿಗಳ ನೌಕರರು ಬಾಕಿ ವಸೂಲಿಗೆ ಹೋದರೆ ಯಾವ ಪ್ರಯೋಜನವೂ ಇರುವುದಿಲ್ಲ. ಅದಾಗಿ ವಿದ್ಯುತ್ ಕಂಪನಿಗಳ ಮಾಹಿತಿಗಳನ್ನ ತೆಗೆದುಕೊಳ್ಳುವುದಾದರೆ ಮೊದಲಿಗೆ ಜನಸಾಮಾನ್ಯರ ಬಳಿ ಫಟಾಫಟ್ ವಸೂಲಿ ಮಾಡ್ತಾರೆ. ಆದ್ರೆ ಸರ್ಕಾರಿ ಇಲಾಖೆಗಳಿಂದಲೇ ಎಂಟು ಸಾವಿರ ಕೋಟಿ ವಿದ್ಯುತ್ ಬಿಲ್ ಬಾಕಿ ಇದೆ. ರಾಜ್ಯದ ಜನ ವಿದ್ಯುತ್ ಬಿಲ್ ಕಟ್ಟದೇ ಇದ್ರೆ ಪವರ್ ಕಟ್ ಅಥವಾ ಫಟಾಫಟ್ ಅಂತ ವಸೂಲಿ ಮಾಡುವ ಇಂಧನ ಇಲಾಖೆ ಸರ್ಕಾರಿ ಕಚೇರಿಗಳಿಗೆ ಮಾತ್ರ ಭರ್ಜರಿ ವಿನಾಯಿತಿ ನೀಡಿದೆ. ಇದು ಸಾರ್ವಜನಿಕರ ಆಕ್ರೋಶಕ್ಕೂ ಕಾರಣವಾಗಿದೆ. ಒಂದು ತಿಂಗಳು ಜನಸಾಮಾನ್ಯರು ವಿದ್ಯುತ್ ಬಿಲ್ ಕಟ್ಟೋದು ಹೆಚ್ಚು ಕಮ್ಮಿ ಆದ್ರೆ ಪವರ್ ಕಟ್ ಮಾಡ್ತಾರೆ, ಇಲ್ಲ ದಂಡ ಹಾಕಿ ಕರೆಂಟ್ ಬಿಲ್ ವಸೂಲಿ ಮಾಡ್ತಾರೆ. ಆದ್ರಿಲ್ಲಿ ಸರ್ಕಾರ ಇಲಾಖೆ ಮತ್ತು ಕಚೇರಿಗಳಿಗೆ ಇಂಧನ ಇಲಾಖೆ ಭಾರೀ ವಿನಾಯಿತಿ ಕೊಟ್ಟಂತೆ ಕಾಣ್ತಿದೆ. ಯಾಕಂದ್ರೆ ಬಹುತೇಕ ಸರ್ಕಾರಿ ಇಲಾಖೆಗಳು ಕರೆಂಟ್ ಬಿಲ್ ಬಾಕಿ ಉಳಿಸಿಕೊಂಡಿವೆ. ಅದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಎಂಟು ಸಾವಿರ ಕೋಟಿಯಷ್ಟು ವಿದ್ಯುತ್ ಬಿಲ್ ಬಾಕಿ ಉಳಿಸಿಕೊಂಡಿದೆ. ಹೌದು, ಸರ್ಕಾರಿ ಇಲಾಖೆಗಳು ಬರೋಬ್ಬರಿ ಎಂಟು ಸಾವಿರ ಕೋಟಿಯಷ್ಟು ವಿದ್ಯುತ್ ಬಿಲ್ ಬಾಕಿ ಇಟ್ಟುಕೊಂಡಿದೆ. ಅಚ್ಚರಿಯಾದ್ರೂ ಇದು ಸತ್ಯ. ಇಂಧನ ಇಲಾಖೆಯೇ ಈ ಡೇಟಾವನ್ನ ಕೊಟ್ಟಿದೆ. ಹಾಗಿದ್ರೆ ಯಾವ್ಯಾವ ಸರ್ಕಾರಿ ಇಲಾಖೆ ಎಷ್ಟೆಷ್ಟು ಬಾಕಿ ಬಿಲ್ ಉಳಿಸಿಕೊಂಡಿದೆ ಅಂತ ನೋಡೋದಾದ್ರೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ನಾಲ್ಕು ಸಾವಿರದ ನೂರ ಆರು ಕೋಟಿ ರೂಪಾಯಿ, ನಗರಾಭಿವೃದ್ಧಿ ಇಲಾಖೆ ಎರಡು ಸಾವಿರದ ಮುನ್ನೂರ ಹದಿಮೂರು ಕೋಟಿ ರೂಪಾಯಿ, ನೀರಾವರಿ ಇಲಾಖೆ ಸಾವಿರದ ಎಂಬತ್ತೈದು ಕೋಟಿ ರೂಪಾಯಿ, ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆ ಮುನ್ನೂರ ಐವತ್ಮೂರು ಕೋಟಿ ರೂಪಾಯಿ, ಸಣ್ಣ ನೀರಾವರಿ ಇಲಾಖೆ ನೂರ ಇಪ್ಪತ್ತಾರು ಕೋಟಿ ರೂಪಾಯಿ, ಆರೋಗ್ಯ ಇಲಾಖೆ ಮೂವತ್ಮೂರು ಕೋಟಿ ರೂಪಾಯಿ, ಇತರೆ ಮೂವತ್ತು ಸರ್ಕಾರಿ ಇಲಾಖೆಗಳು ತೊಂಬತ್ತು ಕೋಟಿ ರೂಪಾಯಿ. ಒಟ್ಟು ಹಣ ಬಾಕಿ ಎಂಟು ಸಾವಿರದ ನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿ ಬಾಕಿ ಇದೆ.
ಇನ್ನು ಸರ್ಕಾರಿ ಇಲಾಖೆಗಳಿಗೆ ಕರೆಂಟ್ ಬಿಲ್ ಕಟ್ಟುವಂತೆ ಇಂಧನ ಇಲಾಖೆ ಸೂಚಿಸಿದೆ. ಆದರೆ ಕೆಲ ಇಲಾಖೆಗಳು ದುಡ್ಡಿನ ಕೊರತೆ ನೆಪವೊಡ್ಡಿ ಕಟ್ಟೇ ಇಲ್ಲ. ಹೀಗಾಗಿ ಇಂಧನ ಇಲಾಖೆಗೆ ಎಂಟು ಸಾವಿರ ಕೋಟಿಯಷ್ಟು ಬೊಕ್ಕಸಕ್ಕೆ ನಷ್ಟವಾಗಿದೆ. ಪ್ರತಿ ವರ್ಷವೂ ನಷ್ಟದ ನೆಪವೊಡ್ಡಿ ಜನರಿಗೆ ದರ ಏರಿಕೆಯ ಬಿಸಿಯನ್ನ ಇಲಾಖೆ ನೀಡುತ್ತೆ. ಆದ್ರೆ ಬಿಲ್ ಪಾವತಿ ಮಾಡದ ಸರ್ಕಾರಿ ಇಲಾಖೆಗಳ ಬಳಿ ಮಾತ್ರ ಬಿಲ್ ಕಲೆಕ್ಟ್ ಮಾಡೋಕೆ ಇನ್ನೂ ಮೀನಾಮೇಷ ಎಣಿಸುತ್ತಿದೆ. ಎಂಟು ಸಾವಿರ ಕೋಟಿ ವಿದ್ಯುತ್ ಮಂಡಳಿಗೆ ನೀಡಬೇಕಾದ ಸರ್ಕಾರ ನೀಡದೇ ಇರುವುದರಿಂದ ವಿದ್ಯುತ್ ಮಂಡಳಿಗಳು ನಷ್ಟದಲ್ಲಿರುತ್ತಾರಂತ ತಿಳಿಸಿ ಸಾಮಾನ್ಯ ಜನರಿಗೆ ಬೆಲೆ ಏರಿಸಿ ಶಾಕ್ ನೀಡುತ್ತಿರುತ್ತಾರೆ. ಸರ್ಕಾರ ವಿದ್ಯುತ್ ಮಂಡಳಿಗೆ ಪ್ರತಿ ತಿಂಗಳು ನೀಡಬೇಕಾದ ರಸೀದಿಗಳ ಮೊತ್ತವನ್ನ ವಿದ್ಯುತ್ ಮಂಡಳಿಗೆ ನೀಡಿದರೆ ಜನರಿಗೆ ದರ ಹೆಚ್ಚಿಸುವ ಅವಶ್ಯಕತೆ ಇರುವುದಿಲ್ಲ. ಅದೇ ರೀತಿ ನೀರು ಸರಬರಾಜು ಇಲಾಖೆ ಮತ್ತು ಇತರೆ ಇಲಾಖೆಗಳಿಂದಲೂ ಸರ್ಕಾರ ಹಣ ಪಾವತಿ ಮಾಡದೇ ಇರುವುದರಿಂದ ನಮ್ಮ ನಾಗರಿಕರೇ ಬಲಿಯಾಗುತ್ತಿದ್ದಾರೆ. ಇಂತಹ ವಿಚಾರದಲ್ಲಿ ಸಂಘಟನೆಗಳು ಮೌನ ವಹಿಸುವುದು ಸರಿಯೇ? ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.